ಸೂಪರ್ ಪ್ರೈಮ್ ಅಟ್ ನೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಗಳಿವೆ. ಅವುಗಳನ್ನು ಒಂದೊಂದಾಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸನ್ನು ತೋರಿಸ್ತೀನಿ. ಸರ್ಕಾರದ ವಿರುದ್ಧ ಹೋರಾಟಕ್ಕಿಳಿದ ಮೈತ್ರಿಯಲ್ಲಿ ಬಿರುಕು. ಮಂಡ್ಯದಲ್ಲಿ ಕಮಲದಳದಿಂದ ಪ್ರತ್ಯೇಕ ಪಾದಯಾತ್ರೆ. ಕಾಂಗ್ರೆಸ್ಗೆ ಹಬ್ಬವೋ ಹಬ್ಬ. ಸಿಎಂ ಮೇಲೆ ಕೋರ್ಟ್ಗೆ ಅರ್ಜಿ, ನಾಳೆನೇ ವಿಚಾರಣೆ. ಮೈಸೂರಲ್ಲಿ ನಾಳೆ ಸತ್ಯಶೋಧನೆ ವರದಿ ರಿಲೀಸ್. ಕಾಂಗ್ರೆಸ್ನಲ್ಲಿ ಸಿಎಂ ಚೇಂಜ್ ಗುಸುಗುಸು. ಎರಡು ತಿಂಗಳಿಂದ ಜೈಲಲ್ಲಿ ಡಿ ಗ್ಯಾಂಗ್ ಕಣ್ಣೀರು. ಕಾಟೇರಮ್ಮನ ಮೊರೆ ಹೋದ ವಿನಯ್ ಸ್ನೇಹಿತರು. ದರ್ಶನ್ಗಾಗಿ ಸ್ಟಾರ್ಸ್ ವಿಶೇಷ ಯಾಗ. ವಕ್ಫ್ ತಿದ್ದುಪಡಿ ಮಸೂದೆ ಮಂಡಿಸಿದ ಎನ್ಡಿಎ. ಲೋಕಸಭೆಯಲ್ಲಿ ವಿರೋಧ ವ್ಯಕ್ತಪಡಿಸಿದ ವಿಪಕ್ಷಗಳು. ಆರ್ಎಸ್ಎಸ್ ಹುನ್ನಾರ ಎಂದ ಓವೈಸಿ. ಕೋರ್ಟ್ನಲ್ಲೂ ಹಿನ್ನಡೆ. ಕುಸ್ತಿಗೆ ವಿನೇಶ್ ಫೋಗಟ್ ವಿದಾಯ. ನೋವಿನ ಮಧ್ಯೆ ಹಾಕಿಯಲ್ಲಿ ಭಾರತಕ್ಕೆ ಕಂಚು. ಚಿನ್ನದ ನಿರೀಕ್ಷೆಯಲ್ಲಿ ನೀರಜ್.